ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಲಿ. ನಮ್ಮ ಜೊತೆ ಬೇಳೂರು ಗೋಪಾಲಕೃಷ್ಣ ಅವರು ಇರುವಂಥದ್ದು ಶಾಸಕರು. ವಿಧಾನಸಭೆಯಲ್ಲಿ ಮತ್ತು ಹೊರಗಡೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಕಾಂಗ್ರೆಸ್ನ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಏನು ಹೇಳ್ತಾರೆ ಕೇಳೋಣ. ಸರ್, ಈಗ ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಷಡ್ಯಂತ್ರ ಮತ್ತು ಪಿತೂರಿ ಆಗ್ತಾ ಇದೆ, ಇದಕ್ಕೆ ಸರ್ಕಾರ ಕಾರಣ ಅಂತ ಬಿಜೆಪಿ ಆರೋಪ ಮಾಡಿರುವಂಥದ್ದು, ಏನು ಹೇಳ್ತೀರಾ?
ನೋಡಿ, ಈ ಒಂದು ಘಟನೆಗಳು ಈಗಲ್ಲ, ಸುಮಾರು ಕಳೆದ 13 ವರ್ಷಗಳಿಂದ ನಡೀತಾ ಬಂದಿದೆ. ಸೌಜನ್ಯ ಕೇಸಾದ ನಂತರ ಧರ್ಮಸ್ಥಳದಲ್ಲಿ ಇತ್ತೀಚಿನಲ್ಲಿ ಇದು 2-3 ವರ್ಷ ಈಚೆಗೆ ಭಾಳಷ್ಟು ಹೋರಾಟಗಳು, ಗಲಾಟೆಗಳು, ದೊಂಬಿಗಳು ಕೆಲವೆಲ್ಲ ನಡೆದಿರೋಂಥ ಘಟನೆ ನೀವು ನೋಡಿದ್ದೀರಿ. ಆ ನಂತರ ತಾನೇ ಇವೆಲ್ಲ ಬಂದಿರೋದು. ಅನಾಮಿಕ ಬಂದು ಇದು ಕೋರ್ಟಿಂದ ಆದೇಶ ತಗೊಬಂದು ಅವನು ಇವತ್ತು ಅಲ್ಲಿ ಆ ಪ್ಲೇಸಿಗೆ ಬಂದಿರೋದು ಬಿಟ್ಟರೆ ನಮಗೂ ಇದಕ್ಕೆ ಏನು ಸಂಬಂಧ ಇದೆ? ನಾವು ಯಾರೋ ಹೇಳಿದ್ರಂತ ಮಾಡಿದ್ದಲ್ಲ ಇದು. SITಯನ್ನು ತಂದಿದ್ದು ಧರ್ಮಸ್ಥಳಕ್ಕೆ ಯಾವುದೋ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿಯಲ್ಲಿ SIT ನಾವು ತಂದಿದ್ದೀವಿ. SITಯನ್ನು ವಿರೋಧ ಪಕ್ಷಗಳು ಸ್ವಾಗತ ಮಾಡಿದ್ದಾರೆ. ಮೊನ್ನೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಅವ್ರು ತಮ್ಮ ಎಲ್ಲರೂ ಬಂದು ಸ್ವಾಗತ ಮಾಡಿ ಹೋಗಿದ್ದಾರೆ,
ಅವ್ರು ಮುಖ್ಯಮಂತ್ರಿ ಭೇಟಿ ಮಾಡಿದ್ರು ಅಂತ
ಭೇಟಿ ಮಾಡಿ ಸ್ವಾಗತ ಮಾಡಿ ಹೋಗಿದ್ದಾರೆ. ಇದರಲ್ಲಿ ನಮ್ಗೆ ಏನು ಉದ್ದೇಶ ಏನು ಇರಲಿಲ್ಲ. ಅಂದರೆ ಇದೆ ಕೆಲವೊಂದು ಆ ಒಂದು ಕ್ಷೇತ್ರಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಕೆಲವರು ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ, ಅದರಲ್ಲಿದ್ದಾರೆ. ಅದರಲ್ಲಿ ಹೋರಾಟ ಮಾಡಿದವರು ಸೋಷಿಯಲ್ ಮೀಡಿಯಾಗಳು ಇರ್ಬೋದು. ಯಾವಾಗ ಇವಾಗ ಸೌಜನ್ಯ ಪ್ರಕರಣ ಇಟ್ಕೊಂಡು 2-3 ವರ್ಷದಿಂದ ಹೋರಾಟ ಮಾಡಿ ಕೆಲವೆಲ್ಲ ಬೇರೆ ಬೇರೆ ಘಟನೆಗಳನ್ನು ಮಾಡಿದ್ದಾರೆ, ಅವರೆಲ್ಲ ಮಾಡಿದ್ದಾರೆ. ಅದರಲ್ಲಿ ಅವರೇ ಇವತ್ತು ಈ ಘಟನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು SIT ಕೊಟ್ಟಿರುವುದು ವರದಿ ಬಂದ ನಂತರ ಅವರಿಗೆ ಒಂದು ಒಳ್ಳೆ ಕ್ಲೀನ್ ಚಿಟ್ ಸಿಗುತ್ತೆ. ಮತ್ತು ಅಲ್ಲಿಯ ಪುಂಟಾಟಿಕೆಗಳು ಏನು ದೌರ್ಜನ್ಯ ಏನೆಲ್ಲ ಮಾಡೋಕ್ಕೆ ಹೊರಟಿದ್ದಾರೆ, ಅವರು ಎಲ್ರಿಗೂ ಕಡಿವಾಣ ಹಾಕುವಂಥ ದೃಷ್ಟಿಯಲ್ಲಿ ಮಾನ್ಯ ನಮ್ಮ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಖಂಡಿತ ಒಳ್ಳೆಯದಾಗತ್ತೆ. ಇದನ್ನು ಏನಾಗಿದೆ BJPಯವರಿಗೆ, ಅವ್ರಿಗೆ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ. 15 ದಿವಸವರೆಗೆ ಸುಮ್ಮನೆ ಕೂತರು, ಆನಂತರ ಒಂದು ಪಕ್ಷದ ಇದರ ವೇದಿಕೆ ಮಾಡಿಕೊಂಡು ರಾಜಕೀಯವಾಗಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ತನ್ನ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಮೇಲೆ ಆಪಾದನೆ ಮಾಡುವಂಥದ್ದು, ಬೇರೆಯವ್ರ ಮೇಲೆ ಆಪಾದನೆ ಮಾಡೋ ಮೂಲಕ ಇವತ್ತು ತಮ್ಮ ಪಕ್ಷಕ್ಕೆ ಇವತ್ತು ಹಿಂದುತ್ವ ಒಂದು ಕ್ಷೇತ್ರಕ್ಕೆ ಹಿಂಗಾಗಿದೆ ಅಂತ ಹೇಳ್ಕೊಂಡು ತಮ್ಮ ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ಳೋಂತ ಮಾಡಿದ್ದಾರೆ.
ಅಂದ್ರೆ ಕಾಂಗ್ರೆಸ್ ಹೈಕಮಾಂಡು ಮತ್ತೆ ಬಿಜೆಪಿ ಸಂಸದರೊಬ್ಬರು, ಏನು ಕಾಂಗ್ರೆಸ್ ಸಂಸದರೊಬ್ಬರು ಬಂದು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು.
ಅದೆಲ್ಲ ಮೂರ್ಖತನ ಅವ್ರು ಹೇಳೋದಲ್ಲ, ಯಾವನೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೂ ಆ ಥರ ಭಾವನೆಗಳು ಇಟ್ಕೊಂಡು ಬಂದಿಲ್ಲ. ಅವ್ರ ಮಾತೆಲ್ಲ ಕೇಳುವಷ್ಟು ಮುಖ್ಯಮಂತ್ರಿಗಳು ಇಲ್ಲ. ಯಾರೋ ಎಷ್ಟೋ ಜನ ಬಂದು ಹೇಳಿಕೆ ಕೊಡ್ಬೋದು, ಅದನ್ನೆಲ್ಲ ಅವ್ರು ಯಾರೂ ಕೇಳಿಲ್ಲ. ಸಹಜವಾಗಿ ಇದಕ್ಕೆ ಒಂದು SITಯನ್ನು ರಚನೆ ಮಾಡಿದ್ದಾರೆ. ಯಾಕಂದರೆ ಒಂದು ಪೊಲೀಸ್ ಸ್ಟೇಷನಲ್ಲಿ ಇಂಥ ಘಟನೆಗಳೆಲ್ಲ ಮಾಡೋಕ್ಕಾಗೋದು ಅಲ್ಲಿ ಸ್ಥಳೀಯವಾಗಿ ಸಬ್ ಇನ್ಸ್ಪೆಕ್ಟರ್ ಏರಿಯಾ ಅದು. ಹಾಗಾಗಿ ಇದನ್ನು SIT ಕೊಟ್ಟಿರುವಂಥದ್ದು ಒಂದು ಉದ್ದೇಶ ಬಿಟ್ಟರೆ ಇದನ್ನು ರಾಜಕೀಯ ಮಾಡುವಂಥದ್ದನ್ನ BJPಯವ್ರು ಬಿಡಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಈಗ ಬಿಜೆಪಿ ಅವರು ಕಾರ್ ರ್ಯಾಲಿ ಮುಖಾಂತರ ಜಾಥಾ ಮಾಡ್ತಾ ಇರುವಂಥದ್ದು, ರ್ಯಾಲಿ ಮಾಡ್ತಾ ಇರುವಂಥದ್ದು, ಇದಕ್ಕೇನು ಹೇಳ್ತೀರಾ?
ಸೊ ಅದೇನೇ ಉದ್ದೇಶ ಏನಂದರೆ ಅವರು ಜನರಿಗೆ ಪ್ರೋವೋಕ್ ಮಾಡ್ತಾ ಇದ್ದಾರೆ, ಹೆಂಗೆ ಆಗಿದೆ ಹಿಂಗಾಗಿದೆ, ನಾವು ಧರ್ಮಸ್ಥಳ ಪರವಾಗಿ, ನಾವು ಹಿಂದುತ್ವ ಪರವಾಗಿ. ಏನು ಇವರೊಬ್ಬರೇ ಹಿಂದುತ್ವ ಬರ್ಕೊಟ್ಟಿದ್ದೀವ? ನಾವು ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವ ಇದೆ, ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಗೌರವ ಇದೆ, ಕ್ಷೇತ್ರದ ಮೇಲೆ ಗೌರವ ಇದೆ. ಇವೆಲ್ಲ ನಾಟಕ ಬುಟಾಟಿಕೆ ಇವೆಲ್ಲ ಮಾಡ್ತಾ ಇದ್ದಾರೆ ಬಿಟ್ಟರೆ ಅವ್ರದ್ದು ಏನು ಉದ್ದೇಶ ಇಲ್ಲ. ಅವ್ರಿಗೆ ಒಂದು ಸುದ್ದಿ ಆಗಬೇಕು, ರಾಜ್ಯದಲ್ಲಿ ಒಂದು ಗೊಂದಲ ಮಾಡಬೇಕು, ಅಲ್ಲೊಂದಿಷ್ಟು ಜನರನ್ನು ಪ್ರೊವೋಕ್ ಮಾಡಿಬಿಟ್ಟು ಹೋರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡುವ ರೀತಿಯಲ್ಲಿ ಅವರು ಮಾಡಿದ್ದಾರೆ ಬಿಟ್ಟರೆ ಇದು ಯಾವುದು ನಡೆಯೋದಿಲ್ಲ. ಸೂಕ್ಷ್ಮವಾದಂಥ ತನಿಖೆ ಆಗುತ್ತೆ.
ನೀವೇನಾದ್ರು ಕೂಡ ಕಾರ್ ರ್ಯಾಲಿ ಮಾಡ್ಬೇಕಂತ ಹೊರಟಿದೆ, ಯಾಕೆ ನಿಮ್ಮ ಕ್ಷೇತ್ರ
ನೋಡೋಣ. ನಾವು ಸಹ ಧರ್ಮಸ್ಥಳದ ಅಭಿಮಾನಿಗಳಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಸದಾ ಇರುವ ಅಲ್ಲಿ ಹೋಗುವಂಥ ಭಕ್ತಾದಿಗಳೇ, ಇದರಲ್ಲಿ ಎರಡು ಮಾತಿಲ್ಲ. ಕಾಲನು ಏನೇನು ಬರ್ತದೋ ಅದರ ಆಧಾರದ ಮೇಲೆ ನಾವು ಹೋಗ್ತೀವಿ, ನಾವೇನು ಹೋಗಬಾರ್ದಂತ ಏನು ಇದೆಯಾ?
ಇದರಲ್ಲಿ ಯಾವುದು ಷಡ್ಯಂತ್ರ ಇಲ್ಲ.
ಇವ್ರು ಬೇಕಂತ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ರಾಜಕೀಯ ಶಕ್ತಿ ಬೆಳೆಸ್ಕೊಳ್ಳೋಕ್ಕೆ ಈ ರೀತಿಯ ವಿರೋಧ ಪಕ್ಷದವ್ರು ಮಾಡಿದ್ದಾರೆ.
ಓಕೆ, ನಿನ್ನೆ ಬಿಜೆಪಿ ಅವರು ಸದನದಲ್ಲಿ ಆರೋಪ ಮಾಡೋ ಸಂದರ್ಭದಲ್ಲಿ ನೀವು ಕೂಡ ಮಾತಾಡೋ ಕಾಂಗ್ರೆಸ್ ಅವರು ಕೂಡ ಅಂದ್ರೆ ಇದರ ಷಡ್ಯಂತ್ರ ಏನಿಲ್ಲ ಅಂತ, ಯಾವ ರೀತಿ ಷಡ್ಯಂತ್ರ ಇಲ್ಲ ಅಂದ್ರೆ ಯಾಕೆ ನಾವು
ಯಾರು ಹೇಳಿ ಷಡ್ಯಂತ್ರ ಇದೆ ಅಂತ ಹೇಳಿದ್ವಲ್ಲ ನಾವು, ಷಡ್ಯಂತ್ರ ಇರುತ್ತೆ. ಯಾರು ಇದೆ ಅಂದರೆ ಯಾವುದೇ ಪಕ್ಷ ಇದೆ ಅಂತ ಷಡ್ಯಂತ್ರ ಅಲ್ಲ, ಸ್ಥಳೀಯವಾಗಿರುವಂಥ ವ್ಯಕ್ತಿಗಳು ಕೆಲವರುಗಳು ಅಲ್ಲಿ ಕೆಲವು ಷಡ್ಯಂತ್ರಗಳನ್ನು ಮಾಡುವ ಮೂಲಕ ಆ ಕ್ಷೇತ್ರಕ್ಕೆ ಹಾನಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೂ ಕಡಿವಾಣ ಹಾಕ್ತೀವಿ ಅಂತ ಇವತ್ತು ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ.
ಓಕೆ, ಅಂದ್ರೆ ಇವಾಗ ನೀವು ಕೂಡ ಅದರ ಷಡ್ಯಂತ್ರ ಇದೆ ಅನ್ನೋದು ಕೂಡ ನಿಮಗೂ ಕೂಡ ಗೊತ್ತಿದೆಯಾ?
ಷಡ್ಯಂತ್ರ ಖಂಡಿತ ಇದೆ ಅಂತ ಹೇಳಿದ್ದಾರೆ, ಇದೆ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಇದು 2-3 ವರ್ಷ ಅಲ್ಲ, 13 ವರ್ಷದಿಂದ ನಡೀತಿರುವಂಥ ಈ ಒಂದು ಕೇಸ್ಗಳಲ್ಲಿ ದಿನ ಇಲ್ಲ ಅಲ್ಲ, ನಾವು ಕೇಳಿದ್ದೀವಲ್ಲ, ಯಾರು ಬೇರೆ ನಾವು ಅವ್ರು ಹೇಳೋದು, ನಾವು ಕಾಂಗ್ರೆಸ್ನವ್ರು ಮಾಡಿದಂತ ಹೇಳ್ತಾ ಇರೋದು, ಅದು ಅವ್ರ ಮೂರ್ಖತನ ಅದೆಲ್ಲ ಹೇಳೋದು.
ಮತ್ತೆ ಬಿಜೆಪಿ ಅದನ್ನೇ ತರ ಮಾಡ್ತಾ ಇರೋದು, ಷಡ್ಯಂತ್ರ ಅನ್ನೋ ಕಾರಣಕ್ಕೋಸ್ಕರ ಅವರು ಕೂಡ ಅದೇ ಆರೋಪ ಮಾಡ್ತಾ ಇರುವಂತದ್ದು.
ಅದೆಲ್ಲ ಬೇರೆಯವರು ಅಲ್ಲಿ ಸ್ಥಳೀಯ ಇರುವಂಥ ಘಟನೆಗಳನ್ನು ಇಟ್ಕೊಂಡು ಬೇರೆ ಬೇರೆ ಹೋರಾಟ ಮಾಡುವಂಥದ್ದು ಸೋಷಿಯಲ್ ಮೀಡಿಯಾಗಳು ಇವರೆಲ್ಲ ಸುಮ್ಮನೆ ಘಟನೆಗಳನ್ನು ಇಟ್ಕೊಂಡು ಯಾರ್ಯಾರನ್ನೂ ತಗೊಬಂದು ಏನೇನೋ ಮಾಡಿ ಒಂದು ಷಡ್ಯಂತ್ರ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವೆಲ್ಲವಕ್ಕೂ ಕಡಿವಾಣ ಹಾಕುವಂಥ ಕೆಲಸವನ್ನು SIT ಮಾಡ್ತದೆ.
ಇದು ವೀಕ್ಷಕರೇ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿಕೆ. ಅವ್ರು ಹೇಳ್ತಾರೆ ಕಾಂಗ್ರೆಸ್ನ ಶಾಸಕರು ಅವರು ಇದು ಷಡ್ಯಂತ್ರ, ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಷಡ್ಯಂತ್ರ ಇದೆ, ಆದರೆ ಬಿಜೆಪಿಯವರು ಹೇಳಿದ ರೀತಿಯಲ್ಲಿ ಕೂಡ ಕಾಂಗ್ರೆಸ್ನ ಷಡ್ಯಂತ್ರ ಮಾಡ್ತಾ ಇಲ್ಲ, ಬಿಜೆಪಿಯವರು ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.